ಹಿಂದೂ ದಲಿತರನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಿಸೋಕೆ ಪ್ರಚೋದಿಸಿದ ಆರೋಪದ ಮೇಲೆ ಕೇರಳ ಮೂಲದ ದಂಪತಿಗೆ ಉತ್ತರ ಪ್ರದೇಶದ ಕೋರ್ಟ್ 5 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಆಡಳಿತಾರೂಢ ಬಿಜೆಪಿ ಪದಾಧಿಕಾರಿಯ ದೂರಿನ ಮೇರೆಗೆ 2023ರಲ್ಲಿ ಹೂಡಲಾಗಿದ್ದ ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಈ ಶಿಕ್ಷೆಯನ್ನು ವಿಧಿಸಲಾಗಿದೆ. 16 ತಿಂಗಳ ಹಿಂದೆ ಅಲಹಾಬಾದ್ ಹೈಕೋರ್ಟ್ ನೀಡಿದ ತೀರ್ಪಿನ ಹೊರತಾಗಿಯೂ ಅಂಬೇಡ್ಕರ್ ನಗರದ ವಿಶೇಷ ನ್ಯಾಯಾಲಯ ದಂಪತಿಯನ್ನ ದೋಷಿಗಳು ಅಂತ ತೀರ್ಪು ಕೊಟ್ಟಿದೆ. ದೂರು ನೀಡಿದ್ದ ಬಿಜೆಪಿ ನಾಯಕ ಈ ಪ್ರಕರಣದಲ್ಲಿ ಸಂತ್ರಸ್ತ ವ್ಯಕ್ತಿಯಲ್ಲವಾದ್ರಿಂದ ಯುಪಿ ಮತಾಂತರ ವಿರೋಧಿ ಕಾನೂನಿನಡಿ ದೂರು ದಾಖಲಿಸೋಕೆ ಸಮರ್ಥ ವ್ಯಕ್ತಿಯಲ್ಲ ಅಂತ ಹಿಂದೆ ಹೈಕೋರ್ಟ್ ಹೇಳಿತ್ತು. ಹಾಗಿರುವಾಗಲೂ ಈ ದೂರಿನ ಅನ್ವಯ ದಾಖಲಾಗಿದ್ದ ಪ್ರಕರಣದಲ್ಲಿ ಕೇರಳ ದಂಪತಿಗೆ ಶಿಕ್ಷೆಯಾಗಿದೆ. ಜನವರಿ 22ರಂದು ಎಸ್ಸಿ ಎಸ್ಟಿ ಕಾಯ್ದೆ ವಿಶೇಷ ನ್ಯಾಯಾಧೀಶರಾದ ರಾಮ್ ವಿಲಾಸ್ ಸಿಂಗ್ ಕೇರಳ ಮೂಲದ ಜೋಸ್ ಪಾಪಚನ್ ಮತ್ತು ಅವರ ಪತ್ನಿ ಶೀಶಾ ಅವರಿಗೆ 5 ವರ್ಷಗಳ ಜೈಲು ಶಿಕ್ಷೆ ಮತ್ತು ತಲಾ 25,000 ರೂಪಾಯಿ ದಂಡ ವಿಧಿಸಿದ್ದಾರೆ. ಉತ್ತರ ಪ್ರದೇಶದ ಮತಾಂತರ ನಿಷೇಧ ಕಾಯ್ದೆ 2021ರ ಸೆಕ್ಷನ್ 5(1) ಅಡಿಯಲ್ಲಿ ಅವರನ್ನ ತಪ್ಪಿತಸ್ಥರು ಅಂತ ಘೋಷಿಸಲಾಗಿದೆ. ಪೂರ್ವ ಯುಪಿಯ ಅಂಬೇಡ್ಕರ್ ನಗರದ ಶಹಪುರ್ ಫಿರೋಜ್ ಗ್ರಾಮದಲ್ಲಿ ಬಡತನದಿಂದ ಬಳಲುತ್ತಿರುವ ದಲಿತರನ್ನ ಹಿಂದೂಗಳಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಸಾಮೂಹಿಕವಾಗಿ ಮತಾಂತರಿಸೋಕೆ ಪ್ರೇರೇಪಿಸಿದ ಆರೋಪದಲ್ಲಿ ದಂಪತಿಯನ್ನ ತಪ್ಪಿತಸ್ಥರು ಅಂತ ತೀರ್ಪು ನೀಡಲಾಗಿದೆ. ದಂಪತಿ ಬೈಬಲ್ನಿಂದ ಪಾಠಗಳನ್ನ ಕಲಿಸ್ತಾ ಇದ್ರು, ಯೇಸುಕ್ರಿಸ್ತನ ಬಗ್ಗೆ ಪ್ರಚಾರ ಮಾಡ್ತಿದ್ರು, ಧಾರ್ಮಿಕ ಪುಸ್ತಕಗಳನ್ನ ವಿತರಿಸ್ತಾ ಇದ್ರು, ಕ್ರಿಸ್ಮಸ್ನಲ್ಲಿ ಹಬ್ಬಗಳನ್ನ ಆಯೋಜನೆ ಮಾಡ್ತಿದ್ರು ಮತ್ತು ದಲಿತರಿಗೆ ಹಣ ನೀಡ್ತಿದ್ರು ಮತ್ತು ಇತರ ಆಮಿಷಗಳನ್ನ ಒಡ್ತಾ ಇದ್ರು ಅಂತ ಕೋರ್ಟ್ ಹೇಳಿದೆ. ಮಧ್ಯಪ್ರದೇಶದಲ್ಲಿ ವಾಸ ಮಾಡುವ ಮತ್ತು ಮೂಲತಃ ಕೇರಳದವರಾದ ಪಾಪಚನ್ ಮತ್ತು ಶೀಜಾ ತಾವ್ಯಾಕೆ ಆ ಗ್ರಾಮಕ್ಕೆ ಭೇಟಿ ನೀಡ್ತಿದ್ವಿ ಅನ್ನೋದನ್ನ ನ್ಯಾಯಾಲಯಕ್ಕೆ ವಿವರಿಸೋದ್ರಲ್ಲಿ ವಿಫಲರಾದ್ರು. ಶಹಪುರ ಫಿರೋಜ್ನಲ್ಲಿರುವ ದಲಿತ ಬಸ್ತಿಗೆ ಅವರಿಬ್ಬರೂ ಭೇಟಿ ನೀಡ್ತಾ ಇದ್ರು. ಅಲ್ಲಿ ದಲಿತ ಮಹಿಳೆ ವಿಫ್ಲಾ ಮನೆಯಲ್ಲಿ ದಲಿತ ಗ್ರಾಮಸ್ಥರನ್ನ ಮತಾಂತರಿಸೋಕೆ ಆಮಿಷ ಒಡ್ಡುತ್ತಿದ್ರು ಅಂತ ಆರೋಪಿಸಿ 2023ರ ಜನವರಿಯಲ್ಲಿ ಜಲಾಲ್ಪುರ ಪೊಲೀಸ್ ಠಾಣೆಯಲ್ಲಿ ಸ್ವತಃ ದಲಿತ ಸಮುದಾಯಕ್ಕೆ ಸೇರಿದವರಾದ ಬಿಜೆಪಿಯ ಚಂದ್ರಿಕಾ ಪ್ರಸಾದ್ ದೂರನ್ನ ದಾಖಲಿಸಿದ್ರು. ಕಾನೂನು ಬಾಹಿರ ಮತಾಂತರದ ಆರೋಪದ ಜೊತೆಗೆ ದಂಪತಿ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ 1989ರ ಅಡಿಯಲ್ಲೂ ಪ್ರಕರಣವನ್ನು ದಾಖಲಿಸಲಾಗಿದೆ. ಪಾಪಚೇನ್ ಮತ್ತು ಶೀಜಾ ತಮ್ಮ ಮನೆಗೆ ಭೇಟಿ ನೀಡಿ ತನಗೆ ಮತ್ತು ತನ್ನ ಕುಟುಂಬಕ್ಕೆ ಉತ್ತಮ ಶಿಕ್ಷಣ ನೀಡ್ತಿದ್ರು ಅಂತ ವಿಫ್ಲಾ ನ್ಯಾಯಾಲಯಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಮತ್ತೋರ್ವ ದಲಿತ ಮಹಿಳೆ ಮಂಜು ತನ್ನ ಸಾಕ್ಷ್ಯದಲ್ಲಿ ವಿಫ್ಲಾ ಅವರ ಮನೆಯಲ್ಲಿ ಪ್ರಾರ್ಥನೆಗಳಿಗೆ ಹಾಜರಾಗ್ತಿದ್ದಾಗಿ ಹೇಳಿದ್ದಾರೆ. ಅವರಿಬ್ಬರೂ ಕ್ರಿಶ್ಚಿಯನ್ ಧರ್ಮ ಪ್ರಚಾರಕ್ಕೆ ಬರ್ತಾರೆ ಅಂತ ಆಕೆ ಹೇಳಿದ್ದರೂ ಶಿಕ್ಷಣದ ಕಡೆ ಗಮನ ಹರಿಸೋಕೆ ಮತ್ತು ಸೌಹಾರ್ದಯುತವಾಗಿ ಬದುಕೋಕೆ ಕೇಳ್ಕೊಳ್ತಾರೆ ಅನ್ನೋ ವಿಷಯವನ್ನು ಹೇಳಿಕೆಯಲ್ಲಿ ಮಂಜು ತಿಳಿಸಿದ್ದಾರೆ. ಪ್ರಾಸಿಕ್ಯೂಷನ್ ಹಾಜರುಪಡಿಸಿದ ಬಹುತೇಕ ಎಲ್ಲ ಸಾಕ್ಷಿಗಳು ಆ ದಂಪತಿ ತಮಗೆ ಮತ್ತು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡ್ತಿರೋದನ್ನ ಒಪ್ಕೊಂಡಿದ್ದಾರೆ. ಮತಾಂತರದ ಬಲಿಪಶುಗಳ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋ ಇನ್ನೊಂದು ಆರೋಪದಲ್ಲಿ ಈ ದಂಪತಿಯನ್ನ ಖುಲಾಸೆಗೊಳಿಸಲಾಗಿದೆ. 2023ರ ಸೆಪ್ಟೆಂಬರ್ 6ರಂದು ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಶಮೀಂ ಅಹಮದ್ ಅವರು ಕೆಳ ನ್ಯಾಯಾಲಯದ ಆದೇಶವನ್ನು ರದ್ದುಗೊಳಿಸಿ ಪಾಪಚೆನ್ ಮತ್ತು ಶೀಜಾ ಅವರಿಗೆ ಜಾಮೀನು ನೀಡಿದ್ರು. ಉತ್ತಮ ಬೋಧನೆಗಳನ್ನು ಒದಗಿಸೋದು, ಪವಿತ್ರ ಬೈಬಲ್ ಪುಸ್ತಕಗಳನ್ನು ವಿತರಿಸೋದು, ಮಕ್ಕಳಿಗೆ ಶಿಕ್ಷಣ ಪಡೆಯೋಕೆ ಪ್ರೋತ್ಸಾಹಿಸೋದು, ಗ್ರಾಮಸ್ಥರ ಸಭೆ ಹಬ್ಬಗಳನ್ನು ಆಯೋಜಿಸೋದು, ಗ್ರಾಮಸ್ಥರಿಗೆ ಜಗಳಗಳಲ್ಲಿ ತೊಡಗದಂತೆ ಮತ್ತು ಮದ್ಯ ಸೇವಿಸದಂತೆ ಸೂಚಿಸೋದು ಆಮಿಷ ಆಗೋದಿಲ್ಲ ಅಂತ ನ್ಯಾಯಮೂರ್ತಿ ಅಹಮದ್ ಅಭಿಪ್ರಾಯಪಟ್ಟಿದ್ರು. ಅಲ್ಲದೆ ಈ ಪ್ರಕರಣದಲ್ಲಿ ಸೂಕ್ತ ವ್ಯಕ್ತಿ ಎಫ್ಐಆರ್ ದಾಖಲಿಸಿಲ್ಲ ಅಂತಾನೂ ನ್ಯಾಯಮೂರ್ತಿ ಅಹಮದ್ ತೀರ್ಪನ್ನ ನೀಡಿದ್ರು. 2021ರ ಕಾಯ್ದೆಯ ಸೆಕ್ಷನ್ 4 ಯಾವುದೇ ನೊಂದ ವ್ಯಕ್ತಿ ಅವನ ಮತ್ತು ಅವಳ ಪೋಷಕರು, ಸಹೋದರಿ, ಸಹೋದರ ಅಥವಾ ರಕ್ತ ಮತ್ತು ಮದುವೆ ಅಥವಾ ದತ್ತು ಸ್ವೀಕಾರದ ಮೂಲಕ ಅವನಿಗೆ ಅಥವಾ ಅವಳಿಗೆ ಸಂಬಂಧಿಸಿದ ಯಾವುದೇ ವ್ಯಕ್ತಿ ಪ್ರಕರಣ ದಾಖಲಿಸಬೇಕು ಅಂತ ಹೇಳುತ್ತೆ. ಬಿಜೆಪಿ ನಾಯಕರಾದ ಚಂದ್ರಿಕಾ ಪ್ರಸಾದ್ ಇವರಲ್ಲಿ ಯಾರೂ ಅಲ್ಲದ ಕಾರಣ ಕಾನೂನಿನ ಅಡಿಯಲ್ಲಿ ದೂರು ದಾಖಲಿಸೋಕೆ ಅವರಿಗೆ ಅಧಿಕಾರವಿಲ್ಲ ಅಂತ ನ್ಯಾಯಾಲಯ ತೀರ್ಪನ್ನ ನೀಡಿತ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.